ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪ್ರಾಪರ್ಟಿ ಪೆರೇಡ್ ಇಟ್ಕೊಂಡಿದ್ವಿ. ಕಳೆದ ತಿಂಗಳಲ್ಲಿ ಕಳುವಾದ ಪ್ರಾಪರ್ಟಿ, ಗೋಲ್ಡ್ ಆಗಲಿ, ಮನೆ ಕಳುವಾಗಿ ಗೋಲ್ಡ್ ಕಳ್ಕೊಂಡಿದ್ದವರನ್ನು ಕರೆದು, ಬೈಕ್ ಕಳ್ಕೊಂಡಿದ್ದವರನ್ನು ಕರೆದು ಇವತ್ತು ನಮ್ಮ ಜಿಲ್ಲಾ ಪೊಲೀಸ್ ಡಿ ಆರ್ ಗ್ರೌಂಡ್ಸಲ್ಲಿ ಪ್ರಾಪರ್ಟಿ ಪೆರೇಡ್ ಇಟ್ಕೊಂಡು ಅವರವರಿಗೆ ಹಸ್ತಾಂತರಿಸಲು ನಾವು ಇವತ್ತು ಮುಂದಾಗಿದ್ದೇವೆ. ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂಬತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ನಲವತ್ತೆರಡು ಪ್ರಕರಣಗಳನ್ನು ನಮ್ಮ ಪೊಲೀಸರು ಭೇದಿಸಿ ಒಂದು ಕೋಟಿ ಐವತ್ತು ಲಕ್ಷದ ಸ್ವತ್ತನ್ನು ಸುಮಾರು ರಿಕವರಿ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡಿದರೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ ಎರಡು ಮೋಟಾರ್ ಕೇಬಲ್ ಪ್ರಕರಣಗಳನ್ನು ಭೇದಿಸಿ ಸುಮಾರು ನಲವತ್ತು ಸಾವಿರ ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಒಂದು ಆಕಳ ಕಳವಾಗಿದ್ದ ಕೇಸನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಅದೇ ರೀತಿ ಎರಡು ಪಿಕ್ ಪಾಕೆಟಿಂಗ್ ಕೇಸಸ್ನು ಕೂಡ ಭೇದಿಸಿದ್ದಾರೆ ನಮ್ಮವರು. ಅದೇ ರೀತಿ ಒಂದು ರಾಬರಿ ಕೇಸ್ ಥರ ಒಂದು ದಾಖಲೆ ಆಗಿದೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ. ಓನರು ಸುಮಾರು ಒಂದು ನಾಲ್ಕು ಲಕ್ಷ ಅಮೌಂಟನ್ನು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಡ್ರೈವರ್ಗೂ ಕ್ಲೀನರ್ಗೂ ಹೇಳಿದಾಗ ರಾಬರಿ ಆಗಿದೆ ಅಂತ ಒಂದು ಕತೆ ಕಟ್ಟಿ ಪ್ರಕರಣ ದಾಖಲಿಸಿ ದಾಖಲಾಗಿದೆ. ಅದರಲ್ಲಿ ಪೂರ್ತಿ ತನಿಖೆ ಮಾಡಿ ಡ್ರೈವರು ಕ್ಲೀನರೇ ಖುದ್ದಾಗಿ ದುಡ್ಡನ್ನು ದೋಚಿಕೊಂಡು ಈ ರೀತಿ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋ ಒಂದು ಕೇಸನ್ನು ನಮ್ಮ ಭಾಲ್ಕಿ ಪೊಲೀಸರು ಕೂಡ ಭೇದಿಸಿದ್ದಾರೆ. ಅದರಲ್ಲಿ ಕೂಡ ಐಚರ್ ಗಾಡಿ ಪ್ಲಸ್ ನಗದನ್ನು ಕೂಡ ನಮ್ಮವರು ಸೀಸ್ ಮಾಡಿದ್ದಾರೆ. ಅದೇ ರೀತಿ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಕಳ್ಳತನ ಕೇಸಲ್ಲಿ ಸುಮಾರು ಫಿಫ್ಟೀನ್ ಗ್ರಾಮ್ಸ್ ಗೋಲ್ಡನ್ನು ಕೂಡ ನಮ್ಮವರು ಸೀಸ್ ಮಾಡಿ ಒಬ್ಬ ಆರೋಪಿಯನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಆಮೇಲೆ city police station, New Town police ಸ್ಟೇಷನಲ್ಲಿ ಸುಮಾರು ಹದಿನೆಂಟು ಬೈಕ್ಗಳು ಕಳವಾಗಿದ್ದ ಒಂದು ಪ್ರಕರಣವನ್ನು ಭೇದಿಸಿ ಸುಮಾರು ಮೂರು ಆರೋಪಿಗಳನ್ನು ನಮ್ಮವರು ವಶಕ್ಕೆ ಪಡೆದಿದ್ದಾರೆ. ಒಬ್ಬರು ನಮ್ಮವರು, ಇಬ್ಬರು ಬೇರೆ ರಾಜ್ಯದವರು. ಮೂರು ಜನರು ಸೇರಿ ಬೈಕ್ಗಳನ್ನು ಕಳ್ಳತನ ಮಾಡಿದ್ದಾರೆ. ಹದಿನೆಂಟು ಬೈಕ್ಗಳನ್ನು ರಿಕವರಿ ಮಾಡಿದ್ದಾರೆ ನಮ್ಮ ನ್ಯೂ ಟೌನ್ ಪೊಲೀಸರು. ಅದರಲ್ಲಿ ಮಾರ್ಕೆಟ್ಗೆ ಸೇರಿದ್ದ ಒಂದು ಬೈಕ್ ಕೂಡ ಇದೆ, ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಸೇರಿದ ಒಂದು ಬೈಕ್ ಕೂಡ ಇದೆ. ಇದಲ್ಲದೆ ಇನ್ನೊಂದು ಹೆಚ್ ಬಿ ಟಿ ಅನ್ನು ಕೂಡ ನಮ್ಮ ನ್ಯೂ ಟೌನ್ ಪೊಲೀಸರು ಭೇದಿಸಿದ್ದಾರೆ. ಅದರಲ್ಲಿ ಒಬ್ಬ ಆರೋಪಿ ಸಿಕ್ಕಿದ್ದಾನೆ. ಸುಮಾರು ಒಂದೇ ಮನೆಯಲ್ಲಿ one hundred and ninety grams ಗೋಲ್ಡನ್ನು ಕಳ್ಳತನ ಮಾಡಿದ್ದಾನೆ ಅವನು. Plus four hundred and ten grams ಸಿಲ್ವರ್ನು ಕೂಡ ಕಳ್ಳತನ ಮಾಡಿರ್ತಾನೆ. ಆರೋಪಿಯನ್ನು ಪತ್ತೆ ಹಚ್ಚಿ ಅಷ್ಟು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜನವಾಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಮೂರು ಹೆಚ್ ಬಿ ಟಿ ಪ್ರಕರಣಗಳನ್ನು ಭೇದಿಸಿ ಆ, ಸುಮಾರು ನಲವತ್ತು ಗ್ರಾಮ್ ಗೋಲ್ಡ್ಗಳನ್ನು ರಿಕವರಿ ಮಾಡಿದ್ದಾರೆ. ಇದಲ್ಲದೆ ಆ, ಕೆಲವು ವಿವೋ ಮೊಬೈಲು ಪ್ಲಸ್ ಸಿಲ್ವರ್ ಕೂಡ ಇದರಲ್ಲಿದೆ. ಒಟ್ಟಿನಲ್ಲಿ ಜನವಾಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸು ನಾಲ್ಕು ಲಕ್ಷ ಅರವತ್ತಾರು ಸಾವಿರ ಸ್ವತ್ತನ್ನು ರಿಕವರಿ ಮಾಡಿ ಯಾರು ಕಳ್ಕೊಂಡಿದ್ದಾರೋ ಕಳ್ಕೊಂಡವರಿಗೆ ಹಸ್ತಾಂತರಿಸಲು ಇವತ್ತು ಮುಂದಾಗಿದ್ದಾರೆ. ಅದೇ ರೀತಿ ಹುಮ್ನಾಬಾದ್ ಪೊಲೀಸ್ ಸ್ಟೇಷನು ಆ, ಸುಮಾರು ಎಂಟು ಕಾರುಗಳನ್ನು ನಮ್ಮವರು ಸೀಸ್ ಮಾಡಿದ್ದಾರೆ. ಒಬ್ಬನೇ ಕಳ್ಳ ಇದ್ದಾನೆ. ಆ, ತುಂಬ ಸೋಫಿಸ್ಟಿಕೇಟೆಡ್ ಆಗಿ ಕಾರ್ಗಳನ್ನು ಕಳುವು ಮಾಡ್ತಿದ್ದ. ಕಾರ್ಗಳಿಗೆ ಸೆನ್ಸಾರ್ ಇದ್ದರೆ ಸೆನ್ಸಾರ್ಗಳನ್ನು ಲ್ಯಾಪ್ಟಾಪ್ ಮುಖಾಂತರ ಸೆನ್ಸಾರ್ಗಳನ್ನು ಆಕ್ಟಿವ್ ಮಾಡಿ ಕಾರು ಅನ್ಲಾಕ್ ಮಾಡೋದು, ಇಲ್ಲ ಫಿಸಿಕಲ್ಲಿ ಕೀಸ್ ಯೂಸ್ ಮಾಡಿ ಕಾರನ್ನು ಅನ್ಲಾಕ್ ಮಾಡಿಕೊಂಡು ಕಾರನ್ನು ತಗೊಂಡು ಹೋಗುವ ಒಬ್ಬ ಆರೋಪಿಯನ್ನ ನಮ್ಮ ಹುಮ್ನಾಬಾದ್ ಪೊಲೀಸರು ಹಿಡಿದಿದ್ದಾರೆ. ಎಂಟು ಕಾರುಗಳು ಸಿಕ್ಕಿದ್ದಾವೆ. ಅದರಲ್ಲಿ ಒಂದು ಕಾರ್ ಮಾತ್ರ ನಮ್ಮ ಕರ್ನಾಟಕಕ್ಕೆ ಸೇರಿದ್ದು, ಮಿಕ್ಕಿದ ಎರಡು ಕಾರುಗಳು ಮಹಾರಾಷ್ಟ್ರದವರು ಸೇರಿದ್ದು, ಅವರವರಿಗೆ ಹಸ್ತಾಂತರಿಸಲಾಯಿತು. ಮಿಕ್ಕಿದ ಐದು ಗಾಡಿಗಳು ಯಾರ್ದಂತ ನಾವು ಪತ್ತೆ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹುಮ್ನಾಬಾದ್ ಪೊಲೀಸರು. ಅದೇ ರೀತಿ ನಮ್ಮ Basava Kalyana and Hokrana police station plus Aurad police station plus Gandhiganj police ಸ್ಟೇಷನಲ್ಲಿ ಇತ್ತೀಚೆಗೆ ನಡೆದಿದ್ದ ಒಂದು ಹೆಚ್ ಬಿ ಟಿಯಲ್ಲಿ ಸುಮಾರು ನೂರ ಐದು ಗ್ರಾಮ್ ಗೋಲ್ಡ್ಗಳು ಗೋಲ್ಡ್ ಕಳುವಾಗಿದೆ. ಆ ಪ್ರಕರಣವನ್ನು ಕೂಡ ಭೇದಿಸಿ ಒಟ್ಟಿನಲ್ಲಿ ಮೂರು ಆರೋಪಿಗಳನ್ನು ಹಿಡಿದು ಗಾಂಧಿಗಂಜ್ ಪೊಲೀಸರು ಟೋಟಲ್ಲಿ ನೂರ ಐದು ಗ್ರಾಮ್ ಗೋಲ್ಡ್ಗಳನ್ನು ಕೂಡ ರಿಕವರಿ ಮಾಡಿದ್ದಾರೆ. ಓವರಾಲ್ ನಮ್ಮ ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳಲ್ಲಿ ನೋಡಿಕೊಂಡ್ರೆ ನಲವತ್ತೆರಡು ಪ್ರಕರಣಗಳು, ಅದರಲ್ಲಿ ಕೂಡ ಐವತ್ತೇಳು ಆರೋಪಿಗಳನ್ನು ದಸ್ತಗಿರಿ ಮಾಡಿ ನಲವತ್ತೆರಡು ಪ್ರಾಪರ್ಟಿ ಅಫೆನ್ಸ್ಗಳನ್ನು ಭೇದಿಸಿ total amount worth one crore fifty ಲ್ಯಾಕ್ಸನ್ನು seize ಮಾಡಿ ಯಾರು ಕಳ್ಕೊಂಡಿದ್ದಾರೆ ಅವ್ರಿಗೆ ಕೋರ್ಟ್ ಮುಖಾಂತರ ಹಸ್ತಾಂತರಿಸುವುದು ಆ, ನಮ್ಮ ಆ, ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. Thank you.
ನಮ್ದೇ ದಸ್ ಲಾಖ ನಮ್ದೇ ಹೈಯೆಸ್ಟ್ ಅದ ಅಂತಂದು ನೀವು ಮತ್ತೆ ನಮ್ಗೆ ಹತ್ತು ನಾನೇ ಹಾಂ, ದಸ್ ಲಾಖ ಅಂದ್ರೆ ಅವ್ರದ್ದೇ ಹೆಚ್ಚದ ಅಂದಿರಂತ ಈ ಪ್ರೆಸ್ ಮೀಟ್ನಾಗ ಗಾಂಧಿಗಂಜ್ನವರು ದಸ್ ಲಾಖ ನಮ್ಮದೇ ಹೈಯೆಸ್ಟ್ ನಮ್ಮದೇ ಹೈಯೆಸ್ಟ್ ಅದ ಅಂತಂದು ನೀವು ಮತ್ತೆ ಅಂತ ಹೇಳಿದ್ರು. ಲೋಕಲ್ ಏನ್ ಮಾಡ್ತಿರೋ ಇಬ್ಬರು ಬಿಟ್ಟಿದೆವು ನೋಡಿ ಆ ಗಂಗಾಧರಿಗೆ ಇಲ್ಲಿ ಇರೋ ಅಂತಂದ್ರೆ ಕಲ್ ಹೋದ್ರ ಇಲ್ಲಿ ಯಾರು ಅಂದ್ರೆ ಇಟ್ಕೊಂಡ್ರು
ಇದು ಗ್ರೌಂಡ್ದಾಗ
ನೀನೇ ಇಟ್ಕೋ.
ಏ ಒಂದ್ ತಾರೋ ಬಂಡಲು.
ಆ ಇಲ್ಲಿ ಇರೋ ಅಂತಂದ್ರೆ ಹೋದ್ರ ರೊಕ್ಕ ಕೊಡು.
ಬನ್ನಿ. ಎಸ್,
ನಿಂದ್ರಿ, ನೀವು ಎಕಡದ ಆ ಕಡೆ ತಗೋರಿ.
ಮೇಡಮ್ ಈ ಕಡೆ ನೋಡಿ.
ಇದು ನಿಮ್ಮದೇ. Okay, thank you. ಬನ್ನಿ, thank you.
ಚಲೋ ಇಕ್ಕೋರಮ್ಮ ಈಗ.
ಬನ್ನಿ. ಕದ್ದುಕೊಂಡು ಹೋಗಿದ್ದಾನೆ. ಸೊ ಅವನ ಬೈಕ್ ಸಮೇತ ಇಷ್ಟು ಪ್ರಾಪರ್ಟಿಯನ್ನು ಜನವಾಡಿ ಪೊಲೀಸರು ಸೀಸ್ ಮಾಡಿದ್ದಾರೆ. ವೆರಿ ಗುಡ್. ಎಲ್ಲ ಸಿಬ್ಬಂದಿಗಳಿಗೆ
ಸರ್ ಸರ್ ನೀನು ತೋರ್ಸರ್, ಸರಿ ತೋರ್ಸ. ಈಚೆ ಬರ್ಸರ್, ಈಚೆ. ಹಾಂ, ಅಲ್ಲೇ ಅಲ್ಲೇ. ಹಾಂ ಸರ್, ತೋರ್ಸು, ಸರಿ ತೋರ್ಸು.
ಇವಾಗ ಓನರ್ಸ್ ಪತ್ತೆ ಆಗಿದೆ. ಯಾರು ಗೆಲ್ಲಿದ್ದಾರೆ?
ಏನಣ್ಣ, ವಿಡಿಯೋ ಮಾಡಕ್ ಬರ್ಲಂಗ?
ಯಾವ್ದಮ್ಮ ನಿಮ್ದು? ಯಾವ್ದು ತೋರಿಸಿ.
ಬರಲ್ಲ ಸರ್.
ನಿಮ್ದು ಯಾವ್ದು ತೋರಿಸಿ, ತೆಗಿ.
ಅಣ್ಣ, ಅಮ್ಮ ಜನ ಆ ಕಡೆ ಆ ಕಡೆ ನಿಂದ್ರಿ ಅಮ್ಮ, ಆ ಕಡೆ ನಿಂದ್ರಿ. ಸರ್, ಈ ಕಡೆ ಸರ್.
ಬಿರಾದರ್, ಆ ಕಡೆ ತಗೋ.
ಸರ್ ಸರ್ ಈ ಕಡೆ ಸರ್. ಸರ್ ಸರ್ ಸ್ವಲ್ಪ ಸರ್.
ಅದೇ ಸರ್, ಇವ್ರದೇ ಅದು. ಇವ್ರಿಗೆ ಸ್ವಲ್ಪ ನೀವು ಸೈಡ್. ಎರಡು ಇವ್ರದೇ.
ಸೈಡ್ ಸೈಡ್
ಅದು ಮೊಬೈಲ್ ನಿಮ್ದೇ ತಾನೇ? ತಗೊಳ್ಳಿ, ಕೈಲಿ ಕೈಗೆ ಆ ಮೊಬೈಲ್ ಅಂತ ಸರ್. ಇದು ನಿಮ್ದೆ?
ಕೆಲಸ ಮಾಡಿಕೊಟ್ರೆ.
ಡ್ರೈವರು ಕ್ಲೀನರ್ ಸೇರಿ ಮಾರಿದ್ದು. ಯಾರು ಮಾಲೀಕರು? ಯಾರು ಮಾರಬೇಕಿದೆ? ಗೋಲ್ಡ್ ಯಾರ್ದು? ಬನ್ನಿ, ನೀವು ನೋಡ್ಕೊಳ್ಳಿ. ಬಾಲ್ಕಿ ಗ್ರಾಮೀಣ. ಹಂಗೆ ಇರಲಿ, ಹಂಗೆ ಇರಲಿ.
ಸ್ವಲ್ಪ ಸ್ವಲ್ಪ ವೈಡ್ ಆಗಿ.
ಏ ಇವರೇ.
ಸರ್ ಸರ್ ಇಲ್ಲ ಸರ್.
Right.
Thank you.
Sir, okay, smile sir.
Thank you.
Okay.
Install ಮಾಡ್ತಾರೆ, ಅದನ್ನು ಕಟ್ ಮಾಡ್ಕೊಂಡು
Okay ma'am, ಈ ಕಡೆ ನೋಡಿ ಸರ್, ಈ ಕಡೆ.
ಆ ಕಡೆ.
Okay, thank you.
Thank you sir.
Thank you.
ಅದೊಂದು car.
Thank you. ಬೇಕಾದ ಗುಡ್ ಜಾಬ್, ಒಳ್ಳೇದಾಗಲಿ. ಯಾರು ಕಳ್ಕೊಂಡು ಅವ್ರು.
Okay
Thank you, thank you. Laptop operate ಮಾಡಿ ಸೆನ್ಸರ್ ಆಕ್ಟಿವೇಟ್ ಮಾಡಿ.
Sir, close ಆಗಿ.
ಸರಿ ಸರ್, ಸ್ವಲ್ಪ
ಸರ್ ತೋರಿಸಿ ಸರ್.
ಇಲ್ಲ, ಯಾರಿಲ್ಲ, ಪ್ರಾಪರ್ಟಿ ತಗೊಂಡಿಲ್ಲ ಇಲ್ಲ.
ಸರಿ, ಈ ಕಡೆ ಸರ್. ಓಕೆ, thank you.
ಅದು ಕೋರ್ಟ್ ಪ್ರೊಸೀಜರ್ ಮುಗಿದಿಲ್ಲ ಇನ್ನು.
Yes sir.
Procedure ಮುಗಿದ ನಂತರ ಅವ್ರಿಗೆ ಹಸ್ತಾಂತರಿಸಲಾಗುತ್ತೆ.
ಸರಿ ಅಂತ.
ಸರ್ ವೈಡ್ ಬರ್ರಿ ಸರ್, ವೈಡ್ ಬರ್ರಿ, ಎಲ್ಲರೂ ವೈಡ್ ಬರ್ರಿ.
ಯಾವಾಗ ಕಳ್ಕೊಂಡಿದ್ರಿ? ಮಾರ್ಚ್.
ಸರಿ, ಈ ಕಡೆ.
Okay, thank you. ಯೂಟ್ಯೂಬ್ ಇಲ್ಲಿ ಬಂದು ನಿಂತ್ಕೊಳ್ಳಿ, ಹಿಂದೆ ನಿಂತ್ಕೊಳ್ಳಿ, ಇಲ್ಲಿ ಹತ್ತಿರ ನಿಂತ್ಕೊಳ್ಳಿ ನೀವು ಬೇರೆ ಗ್ರೂಪ್ ಆಗಿ.
ಹಾಂ ಸರ್.
Thank you. ಖುಷಿ ಇದ್ದೀರಾ? ಓಕೆ. ಯಾವಾಗ ಹೋಯ್ತು? Are you happy?
And uh, some other cases uh, where bikes were stolen. Around eighteen bikes from uh, Newtown police station and uh, around four bikes from uh, uh, Janwada and uh, again uh, from uh, Hallikot there are four bikes. Uh, and uh, totally fifty-seven uh, accused were arrested and uh, amount worth one crore uh, fifty lakhs uh, was seized, and through co- court procedure uh, we are giving the uh, property to the people who lost it. Gold. And uh, gold around uh, uh, totally some two hundred fifty grams gold was uh, recovered from uh, around twelve H B T cases, along with some uh, quantity of silver also. We are very happy that our uh, Bidar crime staff did a very good job in uh, recovering the stolen property. Thank you.